Patil Positive Channel ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಈ ಹಿಂದೆ ನೀವೆಲ್ಲ ನನಗೆ ಕೇಳ್ತಾ ಇದ್ರಿ, ಮೇಡಮ್ ಈಗ ನೀವು ಚಾನಲ್ Patil Positive Channel ನಿಂದ ವಿಡಿಯೋಗಳನ್ನೇ ಹಾಕ್ತಾ ಇಲ್ಲ ಯಾಕೆ ಅಂತ. ಕಾರಣಾಂತರಗಳಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ನಂದು ಬಟ್ಟೆ ಅಂಗಡಿ, ಬೇರೆ ಬೇರೆ ಕೆಲಸಗಳ ಒಂದು ಮಧ್ಯದಲ್ಲಿ ವಿಡಿಯೋ ಮಾಡಲಿಕ್ಕೆ ನನಗೆ ಸಾಧ್ಯ ಆಗಿರಲಿಲ್ಲ. ಆದರೆ ಈ ದಿನ ಬಿಡುವು ಮಾಡಿಕೊಂಡು ನಾನು ಇಂದಿನ ದಿನ ನಮ್ಮದು ಅಂತಕ್ಕಂಥ ವಿಚಾರವಾಗಿ Patil Positive Channel ನಿಂದ ಒಂದಷ್ಟು ವಿಷಯಗಳನ್ನು ತಮ್ಮ ಬಳಿ ಹೊತ್ತು ತಂದಿದ್ದೇನೆ. ಏನು ಎಲ್ಲರೂ ಚೆನ್ನಾಗಿದ್ದೀರೆಂದು ಭಾವಿಸುತ್ತಾ, ಕಳೆದ ಒಂದೆರಡು ವಾರಗಳಿಂದ ನಾವು ಕೆಲವು ಕಹಿ ಘಟನೆಗಳನ್ನು ಮೆಲುಕು ಹಾಕೋದಾದರೆ ತುಂಬಾ ವಿಸ್ಮಯ ಅನಿಸ್ತದ, ತುಂಬಾ ಆಘಾತ ಅನ್ನಿಸ್ತದ. ಮಾನವ ಜೀವನದ ಒಂದು ಸತ್ಯವಂತೂ ಎದ್ದು ಕಾಣ್ತದ. ಇಂದಿನ ದಿನ ನಮ್ಮ ದಿನ ಅಂದ್ರೆ ಈ ದಿನ ಮಾತ್ರ ನಮ್ಮದು ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಬರಬೇಕು. ಅದರಿಂದ ಇಂದಿನ ದಿನ ನಾವು ಸಂಭ್ರಮಿಸಿ ಸಂಬಂಧಗಳನ್ನು ಉಳಿಸ್ಕೊಳ್ಬೇಕು ಮತ್ತು ಸಂಬಂಧವನ್ನು ಬೆಳೆಸ್ಕೊಳ್ಬೇಕು, ಆಚರಿಸಬೇಕು. ಕ್ಷಮಿಸುವ ಪರಿಸ್ಥಿತಿ ಆ ಹಂತದಲ್ಲಿ ಇದ್ದರೆ ಕ್ಷಮಿಸಿ ಬಿಡಬೇಕು, ಪ್ರೀತಿಸಬೇಕು. ಎಲ್ಲ ಪರಿಸರ, ಸಮಾಜ, ಬಂಧು ಬಾಂಧವರನ್ನು ಪ್ರೀತಿಸಿ ಬದುಕಿಸಿ, ಅಂದರೆ ಪ್ರೀತಿಯಿಂದ ಬದುಕಿ ಅಂತ ಹೇಳುತ್ತಾ, ಏಕೆಂದರೆ ನಾಳಿನ ಗ್ಯಾರಂಟಿ ನಮಗಾರಿಗೂ ಇಲ್ಲ. ಉದಾಹರಣೆ ನೋಡುವುದಾದರೆ ಮೊನ್ನೆ ಮೊನ್ನೆ ನಡೆದ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರ ಗುಂಡಿಗೆ ಬಲಿಯಾದ ಪ್ರವಾಸಿಗರು, ಆರ್ ಸಿ ಬಿ ವಿಜಯೋತ್ಸವದಲ್ಲಿ ಮೃತಪಟ್ಟ ನತದೃಷ್ಟ ಕ್ರಿಕೆಟ್ ಅಭಿಮಾನಿಗಳು, ಅಹಮದಾಬಾದಿನ ವಿಮಾನ ಅಪಘಾತಕ್ಕೆ ಬಲಿಯಾದ ಮುಗ್ಧ ಪ್ರಯಾಣಿಕರು, ಅಲ್ಲಿಯೇ ಮೆಡಿಕಲ್ ಕಾಲೇಜಿನ ಹಾಸ್ಟೆಲಿನಲ್ಲಿದ್ದ ಸೇವಾನಿರತ ವೈದ್ಯರುಗಳು, ಅಥವಾ ಇರಾನ್ ಇಸ್ರೇಲಿನ ಭೀಕರ ಯುದ್ಧದಲ್ಲಿ ನಡೆದ ಅಮಾಯಕರು, ಅಮಾಯಕ ಜನರು, ಅವರಲ್ಲಿ ಯಾರೂ ಅಂದಿನ ದಿನ ನಮ್ಮ ಕೊನೆಯ ದಿನವೆಂದು ಖಂಡಿತವಾಗಿ ಭಾವಿಸಿರಲಿಕ್ಕಿಲ್ಲ. ಇವೆಲ್ಲ ಘಟನೆಗಳು ನಮಗೆ ಒಂದು ಪಾಠವನ್ನು ಕಲಿಸುತ್ತವೆ. ನಾವು ಹೇಳಿ ಕೇಳಿ ಹೇಗಿರಬೇಕು ಅಂದ್ಕೊಂಡಿರ್ತೀವೋ ಆ ದಿನ ನಮ್ಮ ಇದರಲ್ಲಿ ಏನು ನಡಿಬೇಕು ಅಂತಕ್ಕಂಥದ್ದು ಇರ್ತದೆ, ಅದೇ ನಡೀತದ ಅಂತಕ್ಕಂಥದ್ದು. ಸಾವು ಅಂತಕ್ಕಂಥದ್ದು ಯಾರಿಗೂ ಹೇಳಿ ಕೇಳಿ ಬರೋದಿಲ್ಲ. ಅದು ನಮ್ಮ ಅನುಮತಿ ಇಲ್ಲದೆ ನಮ್ಮ ಬದುಕಿನ ಮನೆಗೆ ನುಗ್ಗಿ ಬಿಡ್ತದ, ನುಗ್ಗಿ ನಮ್ಮನ್ನು ಹೊತ್ತುಕೊಂಡು ಹೋಗಿಬಿಡ್ತದ ಅಂತಕ್ಕಂಥದ್ದು. ಆದರೆ ಈ ದಿನ ಮಾತ್ರ ನಮ್ಮದು ಅಂತಕ್ಕಂಥ ನಂಬಿಕೆಯ ಜೀವನ ಅಂತಕ್ಕಂಥದ್ದು, ಈ ದಿನ ಮಾತ್ರ ನಮ್ಮದು ಅಂತಕ್ಕಂಥ ಒಂದು ವಿಶ್ವಾಸದಿಂದ ಸಣ್ಣ ಒಂದು ಅರಿವಿನ ಜ್ಞಾನವನ್ನು ಹೊತ್ತು ಎಲ್ಲರೂ ಪ್ರೀತಿ, ವಿಶ್ವಾಸ, ಸೌಹಾರ್ದತೆಯಿಂದ ಬದುಕಿದ್ದೇ ಆದರೆ ಅದು ಸಂಭ್ರಮದ ದಿನವಾಗ್ತದ ಅಂತ ಹೇಳ್ತಾ, ಏಕೆಂದರೆ ನಾವು ವೈರತ್ವದಿಂದ ಏನನ್ನೂ ಸಾಧಿಸಲಿಕ್ಕೆ ಆಗಲ್ಲ, ಪ್ರೀತಿ ವಿಶ್ವಾಸಗಳಿಂದ ಎಲ್ಲವನ್ನೂ ಸಾಧಿಸಲಿಕ್ಕೆ ಸಾಧ್ಯ. ಕೆಲವೊಂದು ಸರಿ ಕೆಲವೊಬ್ಬರು ನಮ್ಮ ಮೇಲೆ ವೈರತ್ವವನ್ನು ಸಾಧಿಸಿರ್ತಾರೆ, ಆದರೆ ಅದು ಅವರಿಗೂ ಅನಿವಾರ್ಯ ಇರ್ಬೋದು, ಕಾರಣ ನಿಮಿತ್ತ ಅವರು ಹಾಗೆ ಮಾಡಿರ್ಬೋದು. ಅದನ್ನು ಅರ್ಥ ಮಾಡಿಕೊಂಡಾಗ ನಾವು ಬರುವಾಗ ಏನೂ ತಂದಿಲ್ಲ, ಹೋಗುವಾಗ ಏನೂ ಒಯ್ಯೋದಿಲ್ಲ ಅಂತಕ್ಕಂಥದ್ದು ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆಯಾಗಿ ಈ ದಿನದ ಸಂಭ್ರಮ ಹೇಗಿರಬೇಕು ಅಂದರೆ, ನಮಗೆ ಯಾರೂ ವೈರಿಗಳೇ ಬೇಡ, ವೈರತ್ವದ ಮನೋಭಾವನೆಯೇ ಬೇಡ. ಅದನ್ನು ಕಸ ಹೇಗೆ ಗೂಡಿಸ್ತೀವಿ ಆಗಾಗ ಮನೆಯಲ್ಲಿ ಹೊಲಸಾದ್ರೆ ಹಂಗೆ ಅಂಥ ಕೆಟ್ಟ ಒಂದು ಸಮಯವನ್ನು ಕಸದಂತೆ ಗೂಡಿಸಿ ಆಚೆ ಎಸೆದು ಸಂಭ್ರಮದಿಂದ ಬದುಕಬೇಕು, ಸಂತೋಷದಿಂದ ಬಾಳಬೇಕು ಅಂತಕ್ಕಂಥ ಸಂದೇಶವನ್ನು ಹೇಳುತ್ತಾ ಇಂದಿನ ಶುಭ ಮುಂಜಾನೆ ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.